ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ನೀರ ನಡುವೆ ಒಂದು ಗಿಡು ಹುಟ್ಟಿತ್ತು. ಆ ಗಿಡುವಿನ ಎಲೆಯ ಮೇಲು ಬಂದಿತ್ತೊಂದು ಕೋಡಗ. ಆ ಕೋಡಗದ ಕೊಂಬಿನಲ್ಲಿ ಮೂಡಿತ್ತು ಅದ್ಭುತ. ಆ ಅದ್ಭುತವಳಿದಲ್ಲದೆ ಶರಣನಾಗಬಾರದು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ವಿಶ್ವವೆಂಬ ನೀರಿನ ಮಧ್ಯದಲ್ಲಿ ದೇಹವೆಂಬ ಗಿಡ ಹುಟ್ಟಿದೆ. ರೂಪ, ರಸ, ಗಂಧ, ಸ್ಪರ್ಶ, ಶಬ್ದವೆಂಬ ವಿಷಯಗಳು ಆ ಗಿಡದ ಎಲೆಗಳಾಗಿವೆ. ಅವುಗಳನ್ನು ಆಸ್ವಾದಿಸಲು ಬಂದುದೇ ಮನಸ್ಸೆಂಬ ಮಂಗ. ಮನಸ್ಸಿನಲ್ಲಿರುವ ಅಹಂಕಾರವೇ ಮಂಗನ ಕೊಂಬು. ಅಹಂಕಾರದಿಂದ ಮೂಡಿಬಂದ ಅದ್ಭುತವೆಂದರೆ ನಾನು ದೇಹ ಎಂಬ ಭಾವವಾಗಿದೆ. ಈ ದೇಹಭಾವ ಅಳಿಯದೆ ಯಾರೂ ಶರಣರಾಗಲು ಸಾಧ್ಯವಿಲ್ಲ ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.